ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡುವ ಪ್ರಸ್ತಾಪ ಕುರಿತು ಕೋಲಾರದಲ್ಲಿ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಟಿಪ್ಪು ಸುಲ್ತಾನ್ ಭಾರತ ದೇಶದ ಒಬ್ಬ ಖಳನಾಯಕ ಹಿಂದೂಸ್ತಾನ ಹೆಸರಿರುವ ಭಾರತಕ್ಕೆ ಮತಾಂತರ ಮಾಡಿ ಸಾವಿರಾರು ಜನರನ್ನು ಬಲಿ ಪಡೆದವನು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡಲು ನಮ್ಮ ವಿರೋಧವಿದೆ ಕ್ರೂರಿಗಳು ಕೊಲೆಗಡಕರ ಹೆಸರಿಟ್ಟರೆ ಬಿಜೆಪಿ ಉಗ್ರ ಹೋರಾಟ ಮಾಡಲಿದೆ ಎಂದು ಎಚ್ಚರಿಕೆ ನೀಡಿದರು ಒಬ್ಬ ಖಳನಾಯಕ ನಮ್ಮ ಹಿಂದೂಸ್ತಾನ್ ಅಂತ ಏನು ಇಂದು ನಮ್ಮ ಭಾರತ ದೇಶಕ್ಕೆ ಇದೆ ಅದರಲ್ಲಿ ಮತಾಂತರಕ್ಕೋಸ್ಕರ ಸಾವಿರಾರು ಜನನ ಬಲಿ ತೆಗೆದುಕೊಂಡು ಹೆಸರು ಇಡ್ತೀರಿ ಅನ್ನೋದಾದರೆ ಅದಕ್ಕೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತಾಯಿದ್ರಿ ಅಂಥ ಮತಾಂತರ ಅಂಥ ಕ್ರೂರಿ ಅಂಥ ಕೊಲೆ ಘಟಕನ ಹೆಸರು ಯಾವುದೇ ಕಾರಣಕ್ಕೂ ನಾವು ಮೈಸೂರು ವಿಮಾನ ನಿಲ್ದಾಣಕ್ಕೆ ನಾವು ಇಡೋದಕ್ಕೆ ಬಿಡೋಲ್ಲ ಇವತ್ತು ನೀವೇನು ಐದು ಗ್ಯಾರಂಟಿಗಳನ್ನು ಹೇಳಿ ಸುಳ್ಳು ಹೇಳಿ ನೀವು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ ನಿಮ್ಗೆ ತಾಕತ್ತಿದ್ರೆ ನೀವು ಏಳು ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವ್ರ ಮುಂದೆ ನೀವು ಯಾರು ಎಂ ಪಿ ಎಮ್ ಹೇಳಿ ನಿಮ್ಮ ರಾಹುಲ್ ಗಾಂಧಿ ಹೆಸರು ಹೇಳಿಬಿಟ್ಟು ನೀವು ಎಲೆಕ್ಷನ್ಗೆ ನಿಂತ್ಕೊಂಡ್ರಿ ನೋಡೋಣ ಅದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಹೆಸರಾಗಲಿ ಇನ್ನೊಬ್ಬರ ಯಾರ ಹೆಸರಾಗಲಿ ಅವೆಲ್ಲ ಇಟ್ಟು ನಾವೆಲ್ಲ ಈ ಮತಾಂತರಗಳು ಕ್ರೂರಿಗಳು ಮತ್ತು ಕೊಲೆಗಡಕರು ಅಂಥವ್ರ ಹೆಸರು ಯಾವುದೇ ಕಾರಣಕ್ಕೂ ಬಿಡಲ್ಲ ಈ ದೇಶಕ್ಕೋಸ್ಕರ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣಗಳನ್ನು ಬಲಿ ಕೊಟ್ಟಿರ್ತಕ್ಕಂಥ ಈ ದೇಶ ಪ್ರೇಮಿಗಳಿದ್ದಾರೆ ಅವರ ಹೆಸರು ಇಡೋದು ಮೈಸೂರಲ್ಲೇ ಎಷ್ಟೋ ಜನ ಸ್ವತಂತ್ರವಾರು ಹೋರಾಟಗಾರರು ಇದ್ದಾರೆ ಅವರ ಹೆಸರಿಡಿ